ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಂದು ದಿನ ಶ್ರೀಕೃಷ್ಣನು ವೈಕುಂಠದಲ್ಲಿ ಒಂದು ಮರದ ಕೆಳಗೆ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದರು. ಅದೇ ಸಮಯದಲ್ಲಿ ದೇವರ್ಷಿ ನಾರದರು ಅಲ್ಲಿಗೆ ಬರುತ್ತಾರೆ. ಅವರ ಮುಖದಲ್ಲಿ ಚಿಂತೆ ಎದ್ದು ಕಾಣುತ್ತಿತ್ತು. ಆಗ ಶ್ರೀಕೃಷ್ಣನು ಅವರನ್ನು ನೋಡಿದ ತಕ್ಷಣ ಹೇಳುತ್ತಾರೆ, ನಾರದ ಮುನಿಗಳೇ, ವೈಕುಂಠಕ್ಕೆ ನಿಮಗೆ ಸ್ವಾಗತ. ಇಂದು ಯಾವ ಉದ್ದೇಶಕ್ಕಾಗಿ ಬಂದಿದ್ದೀರಿ? ಖಂಡಿತವಾಗಿಯೂ ಯಾವುದೋ ಒಂದು ಮಹತ್ವದ ಸುದ್ದಿಯನ್ನು ತಂದಿರಬೇಕು ಎಂದು ಹೇಳುತ್ತಾರೆ. ಆಗ ನಾರದ ಮುನಿಗಳು ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಹೇಳುತ್ತಾರೆ, ಪ್ರಭು, ನನ್ನ ಮನಸ್ಸಿನಲ್ಲಿ ಒಂದು ಸಂದೇಹವು ಬಹಳ ದಿನಗಳಿಂದ ಕಾಡುತ್ತಿದೆ. ಅದನ್ನು ನಿಮ್ಮ ಮುಂದೆ ಹೇಳಲು ಬಂದಿದ್ದೇನೆ ಎಂದು ಹೇಳುತ್ತಾರೆ. ಆಗ ಶ್ರೀಕೃಷ್ಣನು ಕೇಳುತ್ತಾರೆ, ಸಂದೇಹವೇ? ಹೇಳಿ ನಾರದ, ನಿಮ್ಮ ಸಂದೇಹಗಳನ್ನು ಪರಿಹರಿಸುವುದೇ ನನ್ನ ಕರ್ತವ್ಯ ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಮನುಷ್ಯನ ಮರಣದ ನಂತರ 12ನೇ ದಿನ ಆತ್ಮಕ್ಕೆ ಏನಾಗುತ್ತದೆ? ಈ ವಿಷಯವು ನನ್ನನ್ನು ಬಹಳವಾಗಿ ಕಾಡುತ್ತಿದೆ ಎಂದು ಹೇಳುತ್ತಾರೆ. ಆಗ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ ಮುನಿಗಳೇ, ನಿಮ್ಮ ಪ್ರಶ್ನೆ ತುಂಬ ಗಂಭೀರವಾಗಿದೆ. ಈ ವಿಷಯವು ಕೇವಲ ಒಂದು ಸಂಭಾಷಣೆಯಲ್ಲಿ ತಿಳಿಯುವಂಥದ್ದಲ್ಲ. ಇದಕ್ಕಾಗಿ ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ಪೂರ್ತಿಯಾಗಿ ಗಮನವಿಟ್ಟು ಕೇಳಬೇಕು. ಈ ಕಥೆಯ ಮೂಲಕ ಮನುಷ್ಯನ ಮರಣದ 12ನೇ ದಿನ ಆತ್ಮಕ್ಕೆ ಏನಾಗುತ್ತದೆ ಎಂದು ತಿಳಿದುಕೊಳ್ಳುವ ಸತ್ಯಗಳನ್ನು ನಿಮಗೆ ಹೇಳುತ್ತೇನೆ. ಆ ಕಥೆಯನ್ನು ಕೇಳಿದ ನಂತರ ನಿಮ್ಮ ಸಂದೇಹಗಳು ಪರಿಹಾರವಾಗುತ್ತವೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಖಂಡಿತ ಪ್ರಭು, ನಿಮ್ಮ ಕಥೆಯನ್ನು ಕೇಳಲು ನಾನು ಸಿದ್ಧನಾಗಿದ್ದೇನೆ, ದಯವಿಟ್ಟು ಹೇಳಿ ಪ್ರಭು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ, ಈ ಕಥೆಯು ಮನುಷ್ಯನು ತನ್ನ ಜೀವನದಲ್ಲಿ ತಿಳಿದುಕೊಳ್ಳಬೇಕಾದ ಸತ್ಯಗಳನ್ನು ಒಳಗೊಂಡಿದೆ. ಇದು ಕೇವಲ ಒಂದು ಕಥೆಯಲ್ಲ, ಬದಲಿಗೆ ಜೀವನದ ಸಾರಾಂಶವಾಗಿದೆ. ಈ ಕಥೆಯನ್ನು ಕೇಳಿದ ನಂತರ ನೀವು ಮನುಷ್ಯನ ಜೀವನ ಮತ್ತು ಮರಣದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುತ್ತೀರಾ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಅದಕ್ಕೆ ನಾರದರು ಹೇಳುತ್ತಾರೆ, ನಿಮ್ಮ ಮಾತುಗಳು ನನ್ನ ಕುತೂಹಲವನ್ನು ಹೆಚ್ಚಿಸುತ್ತಿವೆ ಪ್ರಭು, ದಯವಿಟ್ಟು ಕಥೆಯನ್ನು ಪ್ರಾರಂಭಿಸಿ ಎಂದು ಕೇಳುತ್ತಾನೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮುಂಚೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ.
ಶ್ರೀಕೃಷ್ಣನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ನಾರದ, ಬಹಳ ಹಿಂದಿನ ಕಾಲದಲ್ಲಿ ಒಂದು ಸುಂದರವಾದ ನಗರವಿತ್ತು. ಅಲ್ಲಿನ ಜನರು ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದರು. ಆ ನಗರದಲ್ಲಿ ವೀರಭದ್ರ ಎಂಬ ಒಬ್ಬ ಧರ್ಮನಿಷ್ಠ ವ್ಯಕ್ತಿ ವಾಸಿಸುತ್ತಿದ್ದನು. ಅವನು ಸರಳ ಜೀವನ ನಡೆಸುತ್ತಿದ್ದನು. ಆದರೆ ಅವನ ಹೃದಯವು ವಿಶಾಲವಾಗಿತ್ತು. ಸದಾ ಸತ್ಯವಂತನಾಗಿಯೂ ದಾನಿಯಾಗಿಯೂ ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿಯಾಗಿಯೂ ಇದ್ದನು. ಅವನಿಗೆ ಎಲ್ಲರೂ ಗೌರವ ಕೊಡುತ್ತಿದ್ದರು. ವೀರಭದ್ರನಿಗೆ ಒಬ್ಬ ಮಗನಿದ್ದನು. ಆತನ ಹೆಸರು ಮಧುಸೂದನ. ಮಧುಸೂದನನು ತಂದೆಯಂತೆಯೇ ಒಳ್ಳೆಯ ಗುಣಗಳನ್ನು ಹೊಂದಿದ್ದನು. ಅವನು ವಿದ್ಯಾವಂತನು, ಸದ್ಗುಣಿಯೂ ಆಗಿದ್ದನು. ತನ್ನ ತಂದೆಯ ಆದರ್ಶಗಳನ್ನು ಪಾಲಿಸುತ್ತಾ ಸಮಾಜದಲ್ಲಿ ಒಳ್ಳೆಯ ಹೆಸರು ಗಳಿಸಿದ್ದನು. ಒಂದು ದಿನ ವೀರಭದ್ರನು ತೀವ್ರವಾಗಿ ಅನಾರೋಗ್ಯದಿಂದ ಬಾಳುತ್ತಿದ್ದನು. ವಯಸ್ಸಾದ ಕಾರಣದಿಂದ ಅವನ ದೇಹವು ದುರ್ಬಲವಾಗಿತ್ತು. ವೈದ್ಯರು ಎಷ್ಟೇ ಪ್ರಯತ್ನಿಸಿದರೂ ಅವನನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ವೀರಭದ್ರನು ತನ್ನ ಪ್ರೀತಿ ಪಾತ್ರರೆಲ್ಲರನ್ನೂ ಬಿಟ್ಟು ಮರಣ ಹೊಂದಿದನು. ಇಡೀ ನಗರವು ಅವನ ಸಾವಿನಿಂದ ದುಃಖಪಟ್ಟಿತು. ಅವನ ಒಳ್ಳೆಯತನವನ್ನು ನೆನೆದು ಕಣ್ಣೀರಿಟ್ಟರು. ಮಧುಸೂದನನು ತಂದೆಯ ಸಾವಿನಿಂದ ತುಂಬ ದುಃಖಪಟ್ಟನು. ಅವನಿಗೆ ಇಡೀ ಜಗತ್ತೇ ಶೂನ್ಯವಾದಂತೆ ಕಾಣಿಸಿತು. ವೀರಭದ್ರನ ಅಂತ್ಯಕ್ರಿಯೆಗಳು ಶಾಸ್ತ್ರವಿಧಾನದ ಪ್ರಕಾರ ನೆರವೇರಿಸಲಾಯಿತು. ಮಧುಸೂದನನು ತಂದೆಯ ಕರ್ಮಗಳನ್ನು ಶ್ರದ್ಧೆಯಿಂದ ಮಾಡಿದನು. 12ನೇ ದಿನ ಮಧುಸೂದನನು ಪಂಡಿತರನ್ನು ಕರೆದು ತಂದೆಯ ಶ್ರಾದ್ದವನ್ನು ಏರ್ಪಡಿಸಿದನು. ಶ್ರಾದ್ದದಲ್ಲಿ ಬ್ರಾಹ್ಮಣರಿಗೆ ಅನ್ನದಾನ ಮಾಡಲಾಯಿತು ಮತ್ತು ವೀರಭದ್ರನ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಲಾಯಿತು. ಇಡೀ ನಗರವೇ ಆ ಶ್ರಾದ್ದದಲ್ಲಿ ಭಾಗವಹಿಸಿ ವೀರಭದ್ರನಿಗೆ ಗೌರವ ಸಲ್ಲಿಸಿತು. ಶ್ರಾದ್ದ ಮುಗಿದ ನಂತರ ಮಧುಸೂದನನು ಪಂಡಿತರನ್ನು ಕುರಿತು ಒಂದು ಪ್ರಶ್ನೆ ಕೇಳಿದನು. ಪಂಡಿತರೇ, ನನ್ನ ತಂದೆಯ ಆತ್ಮವು ಈಗ ಎಲ್ಲಿದೆ? ಮರಣದ ನಂತರ ಆತ್ಮಕ್ಕೆ ಏನಾಗುತ್ತದೆ? ಈ ಬಗ್ಗೆ ನನಗೆ ಬಹಳ ಕುತೂಹಲವಿದೆ ಎಂದು ಕೇಳುತ್ತಾನೆ. ಆಗ ಪಂಡಿತರು ಹೇಳುತ್ತಾರೆ, ಮಧುಸೂದನ, ಮರಣದ ನಂತರ ಆತ್ಮವು ತಕ್ಷಣಕ್ಕೆ ಬೇರೆ ಲೋಕಕ್ಕೆ ಹೋಗುವುದಿಲ್ಲ.
ಅದು 12 ದಿನಗಳವರೆಗೆ ಈ ಲೋಕದಲ್ಲಿಯೇ ಇರುತ್ತದೆ. ಈ ಸಮಯದಲ್ಲಿ ಯಮದೂತರು ಬಂದು ಆತ್ಮವನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆತ್ಮವು ತನ್ನ ಹಿಂದಿನ ಜನ್ಮದ ಕರ್ಮಗಳ ಫಲವನ್ನು ಅನುಭವಿಸುತ್ತದೆ. ಒಳ್ಳೆಯ ಕರ್ಮಗಳನ್ನು ಮಾಡಿದ ಆತ್ಮವು ಸ್ವರ್ಗವನ್ನು ಸೇರುತ್ತದೆ. ಕೆಟ್ಟ ಕರ್ಮಗಳನ್ನು ಮಾಡಿದ ಆತ್ಮವು ನರಕವನ್ನು ಸೇರುತ್ತದೆ. ಪಂಡಿತರು ಇನ್ನೂ ಮುಂದುವರಿಸುತ್ತಾ, ಈ 12 ದಿನಗಳು ಆತ್ಮಕ್ಕೆ ಬಹಳ ಮುಖ್ಯ. ಈ ಸಮಯದಲ್ಲಿ ಮಾಡುವ ವಿಧಿವಿಧಾನಗಳು ಆತ್ಮಕ್ಕೆ ಮುಂದಿನ ಪ್ರಯಾಣದಲ್ಲಿ ಸಹಾಯ ಮಾಡುತ್ತವೆ ಎಂದು ಪಂಡಿತರು ಹೇಳುತ್ತಾರೆ. ಆಗ ಮಧುಸೂದನನು ಪಂಡಿತರ ಮಾತನ್ನು ಕೇಳಿ ತುಂಬ ದುಃಖಪಟ್ಟನು. ತನ್ನ ತಂದೆ ಒಳ್ಳೆಯ ವ್ಯಕ್ತಿಯಾಗಿದ್ದರೂ ಅವರ ಆತ್ಮವು 12 ದಿನಗಳವರೆಗೆ ಈ ಲೋಕದಲ್ಲಿ ಕಷ್ಟಪಡುತ್ತಿರಬಹುದೆಂದು ಚಿಂತಿಸಿದನು. ಅವನಿಗೆ ತಂದೆಯ ಬಗ್ಗೆ ಅಪಾರವಾದ ಪ್ರೀತಿ ಮತ್ತು ಗೌರವ ಇದ್ದುದರಿಂದ ಅವರ ಆತ್ಮಕ್ಕೆ ಯಾವುದೇ ತೊಂದರೆಯಾಗಬಾರದೆಂದು ಬಯಸಿದನು. ಅದೇ ರಾತ್ರಿ ಮಧುಸೂದನನಿಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ಅವನ ತಂದೆ ವೀರಭದ್ರನು ಕಾಣಿಸಿಕೊಂಡನು. ಅವನ ಮುಖದಲ್ಲಿ ಶಾಂತಿ ನೆಲೆಸಿತ್ತು. ಅವನ ಕಣ್ಣುಗಳಲ್ಲಿ ಪ್ರೀತಿಯ ಹೊಳಪಿತ್ತು. ವೀರಭದ್ರನು ಮಧುಸೂದನನಿಗೆ ಹೇಳುತ್ತಾನೆ, ಮಗನೇ, ನೀನು ನನ್ನ ಶ್ರಾದ್ದವನ್ನು ಶ್ರದ್ಧೆಯಿಂದ ಮಾಡಿದ್ದಕ್ಕೆ ನಾನು ತುಂಬ ಸಂತೋಷವಾಗಿದ್ದೇನೆ. ನಿನ್ನ ಪ್ರೀತಿ ಮತ್ತು ಭಕ್ತಿಯು ನನ್ನನ್ನು ತಲುಪಿದೆ. ನನ್ನ ಆತ್ಮವು ಈಗ ಶಾಂತವಾಗಿದೆ. ಮರಣದ ನಂತರ ಆತ್ಮಕ್ಕೆ ಏನಾಗುತ್ತದೆ ಎಂದು ನೀನು ಚಿಂತಿಸಬೇಡ. ಒಳ್ಳೆಯ ಕರ್ಮಗಳನ್ನು ಮಾಡಿದವರಿಗೆ ಉತ್ತಮ ಫಲಗಳು ಸಿಗುತ್ತವೆ. ನೀನು ಧರ್ಮವನ್ನು ಪಾಲಿಸುತ್ತಾ ಬಾಳು, ನಿನಗೂ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾನೆ. ಮಧುಸೂದನನು ಕನಸಿನಿಂದ ಎಚ್ಚರಗೊಂಡನು. ಆಗ ಅವನ ಮನಸ್ಸಿನ ದುಗುಡವು ದೂರವಾಗಿತ್ತು. ಅವನಿಗೆ ತನ್ನ ತಂದೆಯ ಆತ್ಮವು ಸುರಕ್ಷಿತವಾಗಿದೆ ಎಂದು ತಿಳಿದು ಸಮಾಧಾನವಾಯಿತು. ಅವನಿಗೆ ತನ್ನ ತಂದೆಯ ಮಾತುಗಳ ಅರ್ಥವು ಸ್ಪಷ್ಟವಾಗಿತ್ತು. ಈ ಕತೆ ಮುಗಿದ ನಂತರ ಶ್ರೀಕೃಷ್ಣನು ನಾರದರಿಗೆ ಹೇಳುತ್ತಾರೆ, ನಾರದ, ಈ ಕಥೆಯು ಮನುಷ್ಯನು ಮರಣದ ನಂತರ ಆತ್ಮಕ್ಕೆ ಏನಾಗುತ್ತದೆ ಎಂಬುದನ್ನು ತಿಳಿಸುತ್ತದೆ. ಮರಣದ ನಂತರ ಆತ್ಮವು ತಕ್ಷಣಕ್ಕೆ ಬೇರೆ ಲೋಕಕ್ಕೆ ಹೋಗುವುದಿಲ್ಲ. ಅದು 12 ದಿನಗಳವರೆಗೆ ಈ ಲೋಕದಲ್ಲಿಯೇ ಇರುತ್ತದೆ. ಈ ಸಮಯದಲ್ಲಿ ಆತ್ಮವು ತನ್ನ ಹಿಂದಿನ ಜನ್ಮದ ಕರ್ಮಗಳ ಫಲವನ್ನು ಅನುಭವಿಸುತ್ತದೆ. ಒಳ್ಳೆಯ ಕರ್ಮಗಳನ್ನು ಮಾಡಿದವರಿಗೆ ಸದ್ಗತಿ ಲಭಿಸುತ್ತದೆ. ಆದ್ದರಿಂದ ಮನುಷ್ಯನು ತನ್ನ ಜೀವನದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ಇದು ಕೇವಲ ಒಂದು ಕಥೆಯಲ್ಲ, ಇದರಲ್ಲಿ ಜೀವನದ ಸತ್ಯ ಅಡಗಿದೆ. ಈ ಕಥೆಯನ್ನು ಕೇಳಿದ ನಂತರ ನಿನ್ನ ಸಂದೇಹಗಳು ಪರಿಹಾರವಾದವೇ ಎಂದು ಶ್ರೀಕೃಷ್ಣನು Narada Muni ಗಳನ್ನು ಕೇಳುತ್ತಾರೆ. ಆಗ ನಾರದರು ಶ್ರೀಕೃಷ್ಣನಿಗೆ ಕೈಮುಗಿದು, ಪ್ರಭು, ನಿಮ್ಮ ಕರುಣೆಯಿಂದ ನನ್ನ ಎಲ್ಲ ಸಂದೇಹಗಳು ನಿವಾರಣೆಯಾದವು. ಸಾವಿನ ನಂತರದ ಆತ್ಮದ ಪ್ರಯಾಣದ ಬಗ್ಗೆ ನನಗೆ ಸ್ಪಷ್ಟವಾದ ತಿಳುವಳಿಕೆ ಸಿಕ್ಕಿತು. ಮನುಷ್ಯನ ತನ್ನ ಕರ್ಮಗಳೇ ತನ್ನ ಗತಿಯನ್ನು ನಿರ್ಧರಿಸುತ್ತವೆ ಎಂಬುದನ್ನು ನಾನು ಅರಿತಿದ್ದೇನೆ ಎಂದು Narada Muni ಗಳು ಹೇಳುತ್ತಾರೆ. ಆಗ ಶ್ರೀಕೃಷ್ಣನು ನಗುತ್ತಾ Narada Muni ಗಳಿಗೆ ಹೇಳುತ್ತಾರೆ, ನಾರದ, ಈ ಜ್ಞಾನವನ್ನು ಹೇಳುವುದೇ ನನ್ನ ಉದ್ದೇಶ. ನೀವು ಈ ಸತ್ಯವನ್ನು ತಿಳಿದುಕೊಂಡು ಇತರರಿಗೂ ತಿಳಿಸಿ. ಮನುಷ್ಯರೆಲ್ಲರೂ ತಮ್ಮ ಜೀವನವನ್ನು ಧರ್ಮದಿಂದ ನಡೆಸಿದರೆ ಮರಣದ ನಂತರ ಅವರಿಗೆ ಉತ್ತಮ ಗತಿ ಲಭಿಸುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ನಾರದರು ಹೇಳುತ್ತಾರೆ, ಖಂಡಿತ ಪ್ರಭು, ನಿಮ್ಮ ಆಜ್ಞೆಯಂತೆ ನಾನು ಈ ಜ್ಞಾನವನ್ನು ಎಲ್ಲರಿಗೂ ಹೇಳುತ್ತೇನೆ ಎಂದು ಹೇಳಿ Narada Muni ಗಳು ವೈಕುಂಠದಿಂದ ಹೊರಟು ಹೋಗುತ್ತಾರೆ. ಆಗ ಶ್ರೀಕೃಷ್ಣನು ನಾರದರಿಗೆ ಜ್ಞಾನವನ್ನು ನೀಡಿದ್ದಕ್ಕಾಗಿ ತೃಪ್ತನಾಗಿ ವಿಶ್ರಾಂತಿಯನ್ನು ಮುಂದುವರೆಸಿದರು. ಮರಣದ ರಹಸ್ಯದ ಬಗ್ಗೆ ನಾರದನಿಗೆ ದೊರೆತ ಉತ್ತರವು ಇಡೀ ಲೋಕಕ್ಕೆ ಒಂದು ಮಾರ್ಗದರ್ಶಕ ಬೆಳಕಾಯಿತು. ವೀಕ್ಷಕರೇ, ನಾವು ನೀಡಿದ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಖಂಡಿತವಾಗಿಯೂ ಹಂಚಿಕೊಳ್ಳಿ. ಇದರೊಂದಿಗೆ ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಮತ್ತು ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.